ಅಲ್ಲ ಕಣೆ ನೇಹ, ನಿನ್ನೆಯಿಂದ ನೋಡಕತ್ತಾನೆ ಹಿಂಗ ಕುಂತ್ಕೊಂಡ್ಬಿಟ್ರೆ ಯಾವ್ದನ್ ಸಾಧಿಸ್ತೀಯ? ಮಗಿಗೆ ಹಾಲ್ ಕುಡ್ಸೆ ಹೋಗಿ. ಅಲ್ರಿ ಅತ್ತಿಯವರ, ನಮ್ಮ ಮಗು ಎಲ್ಲೈತೆ ಅಂತ ತೋರ್ಸಿ. ನನ್ಗೂ ಆಸೆ ಐತೆ ಹಾಲ್ ಕುಡಿಸ್ಬೇಕು ಬಿಡ್ಬೇಕಂತೇಳಿ. ನಾನೇನ್ ಕುಡಿಸ್ತಿಲ್ಲ ಅಂತ ಹೇಳ್ತಿಲ್ಲಲ್ಲ. ಹಾ, ಈ ಮಗುಗೆ ಹೆಂಗ್ ನೋಡ್ಕೊಬೇಕು ಹಂಗ ಹಾಲ್ ಕುಡಿಸ್ತಾನೆ. ನೀವು ಬರೋ ಟೈಮ್ಗ ಎಲ್ಲ ಹಾಲ್ ಕುಡ್ಸ್ಕೊಂಡ್ ನಿಂತ್ಕೊಳಕ್ ಆಗಕ್ಕಿಲ್ಲ. ಮೊದ್ಲ ಕುಡ್ದು ಮಕ್ಕಂಡೈತಿ ಮಗು. ಏನೇನ್ ಮಗು ಬದುಕಿಲ್ಲ ಕಣೆ. ಏಯ್ ಸುಮ್ಕ ತಿಳ್ಕೊಂಬೇಕು, ಇಷ್ಟು ತಂದ್ ಕೊಡ್ತಿಲ್ಲ ಅಂದ್ರೆ ಮಗು ಬದುಕಿಲ್ಲ ಅಂತೇಳಿ. ಅದನ್ ಬಿಟ್ಟು ನೀನೇನ್ ಈ ತರ ಏನ್ ಹೇಳ್ತಿದ್ದೀರಾ ಅತ್ತಿಯವರ? ನನ್ ಮಗು ಬದುಕಿಲ್ವಾ? ಏನ್ ನಿಜ ಹೇಳಿ ಅತ್ತೆ, ನನ್ ಮಗು ಬದುಕಿಲ್ವಾ ಅಂತೆ. ಮತ್ತೆ ಎರಡ್ ಅವಳಿ ಜವಳಿ ಮಕ್ಳು, ಒಂದ್ ಗಂಡು ಒಂದ್ ಹೆಣ್ಣು ಅಂತ ಹೇಳಿ ಬಾಳ ಖುಷಿ ಪಟ್ಟಿನಿ ಕಣತೆ. ಮಗು ಆದಾಗ ಬದುಕಿಲ್ವಾ ಅತ್ತೆ ನಮ್ ಮಗು? ನಾನು ನಿಜನೇ ಹೇಳಕತ್ತಾನೆ ನೇಹ, ಮಗು ಬದುಕಿಲ್ಲ. ಮಗುಗ ಉಸಿರಾಟಕ್ ತೊಂದ್ರೆ ಆಗಿ ಹೋಗ್ಬಿಡ್ತು. ನಾನು ಅಲ್ಲ ನಿಂತಿದ್ದಿ, ICU ಹಾಕಿದ್ರು. ಹೆಣ್ಮಗು ಎಲ್ಲ ಹೋದ್ರೋಗುತ್ತೆ ಬಿಡು ಅಂದ್ಬಿಟ್ಟು ಸುಮ್ನೆ ಆದೆ ನಾನೇ ಆತಾಗ. ಅಯ್ಯೋ ಅರ್ಚನಕ್ಕ, ಏನ್ ಹೇಳ್ತಿದ್ದಿ? ಮಗು ತೀರೋಯ್ತಾ? ಹೆಣ್ ಪಾಪು ತೀರೋಯ್ತಾ? ಅಯ್ಯೋ ಅಕ್ಕ, ಏನಾಗಿತ್ತೆ? ಉಸಿರಾಟಕ್ ತೊಂದ್ರೆ ಆಗ್ಸತೈತೆ ಏನಂಗಾರ? ಅಯ್ಯೋ ಪಾಪ. ಅಲ್ರಿ ಅತ್ತಿಯವರ, ನನ್ ಮಗು ತೀರೋಗೈತೆ ಅಂತ ಹೇಳ್ತೀರಿ, ಅದನ್ನ ಒಂದಿನಾದ್ರು ತೋರ್ಸ್ಬೇಕು ತಾನೇ ನೀವು? ಹಾ, ನಿಮ್ ಮಗ್ಳು ನೋಡೆ ಇಲ್ಲಿ ತೀರೋಗೋಳೆ ಅಂತ ಹೇಳಿ ಅದನ್ನು ತೋರ್ಸಿಲ್ಲ, ಅದ್ ಹೆಂಗ್ರಿ ಅತ್ತೆ ನಂಬಿಕೆ ಬರುತ್ತಾ? ಮತ್ತ ನಿನ್ ಮಾತಿನ ಅರ್ಥ ಮಗಿನ ನಾನೇ ಸಾಯಿಸ್ಬಿಟ್ಟಿನಿ, ನಾನೇ ತಗೊಂಡೋಗ್ ಗೊತ್ತಾಕಿನಿ ಅಂತಾರ? ಏಯ್ ಡಾಕ್ಟರ್ ಮಬ್ಬತ್ತಳ ಹೇಳ್ತಾಳ, ಸುಮ್ ಕುಂದ್ರು, ಅದ್ ಯಾಕೊಳ ವೈಕಂತಿ. ಅಲ್ರಿ ಅತ್ತಿಯವರ, ನೀವು ಸಾಯಿಸಿರಿ ಅಂತ ಹೇಳಕತ್ತಿಲ್ರಿ, ನನ್ ಮಗು ಅಂತ ಕೇಳಕತ್ತವನೆ ಅಷ್ಟೇ. ಏಟ ಜೀವ ಇಟ್ಕೊಂಡಿದ್ದೆ ಗೊತ್ತಾ? ಹಾ, ಗೊತ್ತಾಗಿಲ್ಲ ಅಂದ್ರ ಅದೊಂಥರ ಕಾಣತ್ತೆ. ಅಲ್ಲಿ ಹಾಸ್ಪಿಟ್ಲಾಗ ಡಾಕ್ಟ್ರು ನೀನ್ ಒಂದ್ ಹೆಣ್ಣು ಒಂದ್ ಗಂಡು ಅಂದಾಗ ಏಟ್ ಖುಷಿ ಪಟ್ಟಿನಿ ಗೊತ್ತೇನ? ಹಾ, ಅಷ್ಟ್ ವರ್ಷ ಒಂದು 9 ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ಆ ಮಗುನ ಏರ್ಬೇಕಾದ್ರೆ ಎರಡು ಅವಳಿ ಜವಳಿ ಮಕ್ಳು, ಅದ್ರಾಗ ಒಂದ್ ಗಂಡು ಹೆಣ್ಣು ಅಂದಾಗ ಏಟ್ ಖುಷಿ ಆಗುತ್ತೆ ಗೊತ್ತಾತೆ? ನೋಡ ನರಸಿಂಹ, ಏಟ್ ಮಟ್ಗಾಡ್ತಾಳೆ ಇವಳು. ಹಾ, ತಿರುಗಿರೋ ಮಗುನ ನಾ ತಂದ್ಕೊಡು ಅಂದ್ರೆ ಎಲ್ಲಿಂದ ತಂದ್ಕೊಡ್ಲಿ, ಏನ್ ಮಾಡ್ಲಿ, ಎತ್ತ ಮಾಡ್ಲಿ, ನಾನ್ ತೋರ್ಸಕ್ಕಿಲ್ವಾ ಅಂತಾಳೆ. ಇವಳ್ಗ ಇನ್ನ ಸ್ಟಿಚಿಂಗ್ ಬಿಟ್ಟಿದ್ದಿಲ್ಲ, ಇವತ್ತು ಸ್ಟಿಚಿಂಗ್ ಬಿಡ್ತೀನಿ ಅಂತ ಹೇಳಿರೋದು. ಅಕಸ್ಮಾತ್ ಏನಾದ್ರು ಇವಳು ಹಿಂಗ ಆಡ್ಕೊಂಡ್ ಕುತ್ಕೊಂಡ್ರೆ ಎಲ್ಲಿ ಮಗುಗೆ ಏನಾರ ಈ ಮಗುಗೆ ಏನಾರ ಆಗ್ಬಿಡುತ್ತ, ಹಾಲ್ ಕುಡ್ಸ್ತೆ ಹೋಗ್ತಾಳೆ ಅಂದ್ಬಿಟ್ಟು ಸುಳ್ಳು ಹೇಳಿದ್ನು. ಹುಟ್ಟದ ಎರಡನೇ ದಿನಕ್ಕ ತೀರೋಯ್ತು ಮಗು. ಇವತ್ತ ಐದನೇ ದಿನ, 3 ದಿನ ಆಗೈತಿ ತೀರೋಗಿ. ಹೇಳಿದ್ರ ಇವಳು ಅರ್ಥ ಮಾಡ್ಕೊಳಕಿಲ್ಲ, ಒಂಥರ ವಟ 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 ಅಂತಳ. ಕೇಳ್ರ ನೀವೇ ಒಂಚೂರು. ಅಲ್ಲ ಕಣೆ ನೇಹ, ಅರ್ಚನಮ್ಮ ಅಷ್ಟು ಬಗ್ಗೆ ಹೇಳ್ತಾಳೆ, ಮಗು ಗೊತ್ತಿಲ್ಲ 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 ಅಂತೇಳಿ. ಅದ್ ಯಾಕೆ ಅಷ್ಟೊಂದ್ ಜೀವ ಹಿಂತಿದ್ಯಾ ನೀನು? ಏ ಮಗು ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾವಳಲ್ಲ, ತೀರೋಗೈತಿ ಹೋಗೈತಿ ಅಂತೇಳಿ. ಈಗ ತೀರ್ಕೊಂಡಿರೋ ಮಗುನ ತಂದ್ಕೊಡು ಅಂದ್ರೆ ಅದೆಲ್ಲಿಂದ ತಂದ್ಕೊಡ್ತಾಳೆ ಯಾಕೆ? ಏ ಅದ ಬುದ್ಧಿ ಹೇಳು ಬಂಗಾರಿ. ಹಾ, ನಾನ್ ಸೊಸೆ ಎಲ್ಲಿ ಕೊರ್ಗಿ ಇದಾಗ್ಬಿಡ್ತಾಳೋ, ಬೇಕಾದ್ರೆ ಹಿಂಗ ಕುತ್ಕೊಳ್ಳಿ. ಹಾ, ಮಗಿನ ಒಂದಿರೋ ಒಂದ್ ಮಗಿನ ಚೆನ್ನಾಗ್ ನೋಡ್ಕೊಳ್ಳಿ ಅಂದ್ರೆ ಯಾವ ರೀತಿ ನಾಟಕ ಮಾಡ್ಕೊಂಡ್ ಕೂತಾಳ ನೋಡ ಇವಳು. ಏ ಅರ್ಚನಮ್ಮ ಬಾರೆ, ಇಳಿಯ ಕೆಳಕ್ಕೆ ಇಳಿ ಅಂತ ಹೇಳಿದ್ದು. ಓಹೋ, ಮಾಡೋದೆಲ್ಲ ಅನಚರ್ ಕೆಲ್ಸ ಅಂತೆ, ಮನೆ ಮುಂದೆ ಬೃಂದಾವನ ಅಂತೆ. ಎದಳ್ ಮೆಕ್ಕೆ. ಪೊಲೀಸರ ನೀವ್ಯಾಕೆ ಇಲ್ಲಿವರೆಗೂ ಬಂದಿರಾ? ಏನಾಯ್ತು? ಓಹೋ, ಮಳ್ಳಿ ಮಳ್ಳಿ ಮಂಚಕ್ ಕಾಲ ಇಷ್ಟಂದ್ರ ಮೂರು ಮಗದೊಂದ್ ಅಂದಿದ್ರಂತೆ ಕಣೆ, ಏನು ಗೊತ್ತೇ ಇಲ್ಲ ಅನ್ನೋ ತರ ಆಡ್ಬೇಡ. ಉಸುರು ಬಳ್ಳಿ, ನೀನ್ ಯಾವ ತರ ಏನು ಎತ್ತ ಪ್ರತಿಯೊಂದು ಗೊತ್ತಾಗಿದೆ. ಹಾ, ಮಗುನ ಯಾಕೆ ಕಿಡ್ನ ಇದ್ ಮಾಡಿದ್ಯಾ? ಅಮೆರಿಕಕ್ಕೆ ಮಾರಿದ್ಯಾ ನೀನು? ಎದಕ್ಕೆ ಮಾರಿದ್ಯಾ ನೀನು? ಏನ್ರಿ ಮೇಡಮ್ ಅವ್ರ ಹೇಳ್ತಿದ್ರ? ಅಮೆರಿಕಕ್ಕ ನಾನೇ ಮಗುನ್ ಮಾರಿದೇನ್ರಿ? ನಿಮ್ಗೆ ಯಾರ್ರಿ ಹೇಳ್ದವ್ರು? ನೀವ್ ಈ ತರ ಬಂದ ತಕ್ಷಣ ನಾವು ಎದ್ರಕೊಂಡ್ಬಿಡ್ತೀವಲ್ರಿ. ಯಾರು ಹೇಳ್ದವ್ರು?
ನಾನ್ ಮಗುನ್ ಮಾರಿದ್ನಿ ಅಂತೇಳಿ. ಸುಂದ್ರ, ನಿಮ್ಮೂರಾಗ ಸುಂದ್ರ ಅಂತಿದ್ದಾನಲ್ಲ, ಆ ಹುಡ್ಗ ಕಂಪ್ಲೇಂಟ್ ಕೊಟ್ಟಾನ. ಹೋಗಿ ಅರೆಸ್ಟ್ ಮಾಡಿ ಮೇಡಮ್. ಅವ್ರ ಮಗ ಊರಾಗೆಲ್ಲ ಹೇಳ್ಕೊಂಡ್ ತಿರುಗ್ತಾನೆ ಕುಡ್ದು, ನಾನು ಅಮೆರಿಕಕ್ ಮಾರೀನಿ, ಅಮೆರಿಕಕ್ ಮಾರೀನಿ ಮಗುನ, ಎಷ್ಟೋ ಲಕ್ಷಕ್ಕೆ ಮಾರೀನಿ, 2 ಲಕ್ಷ 3 ಲಕ್ಷಕ್ಕೆ, ನನ್ ಮಗಳು ಬೇಡ ಅಂತ ಹೇಳಿ ನಾನು ಮಾರೀನಿ ಅಂತ ಹೇಳಿ ಇಡೀ ಊರಾಗೆಲ್ಲ ಹೇಳ್ಕೊಂಡ್ ಬರ್ತಿದ್ದಾನೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವ ಅಮೆರಿಕಕ್ ಮಾಡಿದೀರಾ, ಏನ್ ಮಾರಿದೀರಾ, ಈ ಮಗುದು ಇನ್ಫಾರ್ಮೇಶನ್ ನಂಗೆ ಪೂರ್ತಿ ಬೇಕಷ್ಟೇ. ನೇಹ ಅವ್ರ ಪಾಪು ನಾವು ಹುಡುಕಿಸಿ ತಂದ್ ಕೊಡ್ಲಾಬೇಕು. ಯಾವ ಊರಿಗೆ ಅಮೆರಿಕಕ್ಕ ಯಾವ ಎಲ್ಲಿದ್ದಾರೆ, ಏನ್ ಮಾಡ್ಕೊಂಡಿದ್ದಾರೆ, ಏನ್ ಕೆಲ್ಸದಲ್ಲಿದ್ದಾರೆ, ಪ್ರತಿಯೊಂದು ನಂಗೆ ಡೀಟೇಲ್ ಬೇಕಷ್ಟೇ. ಸುಂದ್ರ ತಿಕ್ಕಡು ನನ್ ಮಗನ್ ಮಾತ್ ಕಟ್ಕೊಂಡ್ ಬಂದ್ ಆಡ್ತಿದ್ರಲ್ಲ ಮೇಡಮ್ ಅವ್ರೆ, ಅವ್ನ ಹೆಂಗ ಏನು ಎತ್ತ ಅಂತೇಳಿ ನೀವು ಅದೇ ಊರಾಗಿದ್ದವ್ರು, ನಿಮ್ಗೆ ಗೊತ್ತಿಲ್ಲ ನಾ ತಿಕ್ಕಡು ನನ್ ಮಗ ಹೆಂಗ ಅಂತೇಳಿ ಅವ್ನ್ ಕಂಪ್ಲೇಂಟ್ ತಗೊಂಡು ನೀವು ಬಂದಿರೇನ? ಇದನ್ನ ನಾನು ಒಪ್ಪಕ್ಕಿಲ್ಲ ಮೇಡಮ್ ಅವ್ರೆ. ಸುಂದ್ರ ಒಬ್ನೇ ಅಲ್ಲ, ಹೆಣ್ಣು ಹುಡುಗಿನೂ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಆದ್ರೆ ಅವಳ ಹೆಸರು ಹೇಳ್ಬೇಡಿ ಅನ್ಬಿಟ್ಟು ಹೋಗಿದ್ದಾಳೆ. ಅವಳ ಹೆಸರು ಹೇಳಿದ್ರೆ ನೀವು ಊರ್ಕೊಂಡ್ ಸಾಯ್ತೀರಾ ಅಂತೇಳಿ. ಅದಕ್ಕೆ ನಾ ಒಂದ್ ಹೆಣ್ಣು ಹುಡುಗಿ ಒಂದ್ ಗಂಡು ಹುಡುಗ ಇಬ್ರು ಬಂದ್ ಕಂಪ್ಲೇಂಟ್ ಕೊಟ್ಟಾರ. ನೀವು ಅರ್ಚನಮ್ಮನ ಹೇಳ್ಕೊಂಡು ಹೋಗ್ತಾ ಇದೀವಿ, ನೀವ್ ಅವ್ರ ಮನೆ ವಿಚಾರಕ್ಕೆ ಬರಬಾರ್ದು. ನೀವ್ ಹೆಂಗ್ ಸೈಡ್ ಅಲ್ಲಿ ಇದ್ರೆ ಹಂಗೆ ಇರ್ಬೇಕು. ಇಲ್ಲ ಅಂದ್ರೆ ಒದ್ದಿ ನಿಮ್ಮಿಬ್ರು ಒಳಗಾಕ್ತೀನಿ. ಅದು ಇದು ಕೇಸ್ ಹಾಕಿ ಕಿಡ್ನಾಪ್ ಕೇಸಲ್ಲಿ ನಿಮ್ನು ಒಳಗಾಕ್ತೀನಿ ನೋಡಿ. ಮಗುನ ಮಾರೋದಂದ್ರೆ ಒಂದು ಕಿಡ್ನಾಪ್ ಕೇಸೇ ಬರುತ್ತೆ, ನಿಮ್ನು ಹಾಕ್ತೀನಿ ನೋಡಿ. ಅಲ್ರಿ ಅತ್ತಿಯವರ, ಮಗು ತೀರೋಗೈತಿ ಇಲ್ಲ ಅಂತ ಹೇಳ್ಬಿಟ್ಟು ಇದೇನ ಅತ್ತಿಯವರ ಇವ್ರು ಪೊಲೀಸರು ಹೇಳ್ತಿರೋದು? ಅತ್ತಿಯವರ ಯಾವ್ದ್ ನಂಬಕ್ ಯಾವ್ದು ಬಿಡ್ಬೇಕು ಈ ಹೇಳ್ರಿ ಅತ್ತಿಯವರ. ಅಯ್ಯೋ ಹೆಣ್ಮಗು ಅಂತ ಮಾರಿದಾರೆ ನೇಹೋರೆ. ನನ್ಗೆ ವಾರಸ್ತಾರ ಬೇಕು, ಗಂಡ್ ಮಗುನ ಇರ್ಲಿ ಅನ್ಬಿಟ್ಟು ಹೆಣ್ಮಗುನ ಮಾರ್ಕೊಂಡಿದ್ದಾರೆ ನಿಮ್ ಗಂಡನ ಮತ್ತೆ ನಿಮ್ಮ ಅತ್ತೆನೂ. ಅವ್ರ ಹೆಂಗ್ ಬೈ ಬಿಡ್ತಾರೆ? ಬಾಯ್ ಬಿಡಕ್ ಏನ್ ಯೋಗ್ಯತೆ ಐತೆ ಅಂತ ಬಿಡ್ತಾರೆ. ಒಂದ್ ಹೆಣ್ಮಗುನ ಮಾರದಂದ್ರೆ ಏನು ಹುಡುಗಾಟ ಅಂತ ತಿಳ್ಕೊಂಡ್ಬಿಟ್ಟವ್ರೆ. ಕೇಳಿ ನಿಮ್ಮ ಅತ್ತೆನೆ. ಅಯ್ಯೋ ಅಯ್ಯೋ, ನನ್ ಕಂದಮ್ಮನ್ ಮಾರ್ಬಿಟ್ಟ ಪೊಲೀಸಮ್ಮ, ನನ್ ಕಂದಮ್ಮನ್ ಮಾರ್ಬಿಟ್ಟವ್ರೇನ? ಅಯ್ಯೋ ನಿನ್ ತಮ್ಮ ಹೆಂಡ್ತಿ, ನನ್ ಮಗಳು ನನ್ ಗುಡಿ ಕೊಡಿ ಪೊಲೀಸಮ್ಮ, ನನ್ ಮಗಳು ನನ್ ಗುಡಿ ಕೊಡಿ, ನನ್ ಮಗಳಿಲ್ಲ ಅಂದ್ರೆ ನಮಗ್ ಜೀವನನೇ ಇಲ್ಲ, ನನ್ ಮಗಳು ನನಗ್ ಬೇಕು ಪೊಲೀಸಮ್ಮ, ನನ್ ಮಗಳು ನನಗ್ ಬೇಕು. ನೇಹವ್ರೆ, ನೀವ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಮಗುನ ಹೇಗೆ ಎತ್ತ ಹೆಂಗ್ ತಂದ್ಕೊಡ್ಬೇಕು ಅನ್ನೋ ಗೊತ್ತಿದೆ. ಪೊಲೀಸರು ಅಂದ್ರೆ ಆ ಕೆಲಸ ಮಾಡೇ ಮಾಡ್ತೀವಿ. ನಮ್ಮ ತಾಯಿ ಹತ್ರ ಮಗುನ ಸೇರ್ಸೋ ಜವಾಬ್ದಾರಿ ನಮ್ದಿರುತ್ತೆ. ನಾವು ಕರ್ನಾಟಕ ಪೊಲೀಸು, ಅದ್ರಾಗ ಎತ್ತದ ಕೈ ಇದೀವಿ. ಎತ್ತದ ಮಕ್ಳನ್ನ ತಾಯಿ ಹತ್ರ ಸೇರ್ಸೋ ಜವಾಬ್ದಾರಿ ನಮ್ದು 3/4% ಬಿದ್ದಿರುತ್ತೆ, 1/4% ನಿಮ್ಮಲ್ಲೇ ಇರುತ್ತೆ. ನಿಮ್ ಅತ್ತೆನೇ ಇವತ್ತು ಎಳ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗ ಸರಿಯಾಗಿ ರುಬ್ಬಿದ್ರೆ ಎಲ್ಲಿ ಕೊಟ್ಟಿದ್ದಾರೆ, ಯಾವ ಏರಿಯಾ ಕೊಟ್ಟಿದ್ದಾರೆ ಎಲ್ಲ ಕಂಡುಹಿಡಿತೀನಿ. ಈ ಡಾಕ್ಟ್ರಮ್ಮ ನನ್ನ ನೋಡಿದ ತಕ್ಷಣ ಓಡೋಗ್ಬಿಟ್ಲು. ನಂಗೆ ಡಾಕ್ಟ್ರು ಅಂತಾನೆ ಗೊತ್ತಾಗ್ಲಿಲ್ಲ, ಸೀರೆ ಬೇರೆ ಉಟ್ಕೊಂಡಿದ್ಲು. ನಾನು ನೋಡಿದ ತಕ್ಷಣ ಓಡೋಗಿದ್ದಾಳೆ. ಯಾರು ಈ ಡಾಕ್ಟ್ರು, ನಡೆಸ್ತಿರೋರು ಯಾರು ಎಲ್ಲ ತಿಳ್ಕೊಂಡು ಆಮೇಲೆ ನಿಮ್ ಮಗುನ್ ನಿನ್ ಗುಡಿ ಕೊಡ್ತೀನಿ. ಅಲ್ರಿ ಮೇಡಮ್ ಅವ್ರ, ನೀವ್ ಹೆಂಗ ನನ್ ಮ್ಯಾಗ ಈ ತರ ಆಪಾದನೆ ಹೊರಿಸ್ತ್ರಿ? ಆ ಸುಂದರ ತಿಕ್ಳು ನನ್ ಮಗ ಕೊಟ್ಟವನೆ ಅಂತ ತಕ್ಷಣ ನಾನ್ ಇದಕ್ಕೆ ಒಪ್ಪಕ್ಕಿಲ್ಲ ಮೇಡಮ್ ಅವ್ರೆ. ನಾನ್ ಕದ್ದಿಲ್ಲ, ನನ್ ಮಗುನ ಎತ್ಕೊಂಡು ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ. ನೀವ್ ಹೇಳೋದಲ್ಲ ಕಣಮ್ಮ, ಸ್ಟೇಷನ್ ತಗ ಕರ್ಕೊಂಡು ಹೋಗಿ ನಾನ್ ವಿಚಾರಣೆ ಮಾಡಿ ಸರಿಯಾಗಿ ಬೆಂಡೆತ್ತದಾಗ್ಲೇ ನೀನ್ ಬುದ್ಧಿ ಕಲಿಯೋದು ಬಾ.
ಏ ಅರ್ಚನಕ, ಈ ಪೊಲೀಸ್ ಇದಕ್ಕೆಲ್ಲ ನೀನ್ ತಲೆ ಕೆಡ್ಸ್ಕೊಬೇಡ, ಹೋಗಿರು, ನಾನ್ ಬಂದ್ ಬಿಡ್ಸ್ಕೊಂಬರ್ತೀನಿ. ಅವತ್ತಿನ ದಿನ ನೀನ್ ನನ್ನನ್ ಬಿಡ್ಸ್ಕೊಂಬಂದು ಸಹಾಯ ಮಾಡಿಯಾ, ಇವತ್ ನಾನ್ ನಿನ್ನನ್ ಬಿಡ್ಸ್ಕೊಂಬರ್ತೀನಿ. ನಿನ್ನ ಬಿಡ್ಸ್ಕೊಂಬರೋದು ಹಂಗೇನ್ ದೊಡ್ಡ ವಿಚಾರ ಅಲ್ಲ.
ನೇಹ ಅವ್ರೆ, ನೀವ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನಿಮ್ ಮಗು ನಿಮ್ ಕೈಯಕ್ ಬಂದ್ ಸೇರುತ್ತೆ, ಅದೊಂದ್ ಭರವಸೆ ಇಟ್ಕೊಳ್ಳಿ. ಅಮೆರಿಕದಲ್ಲ ಯಾವ ದೇಶದಲ್ಲಿದ್ರು, ಯಾವ ಕಂಟ್ರಿಲಿ ಇದ್ರುನು, ತುಂಬಾ ದೂರದಲ್ಲಿದ್ರು ನಿಮ್ ಮಗುನ ನಿಮ್ಗೆ ಕರ್ಕೊಂಬಂದ್ ಸೇರ್ಸೋ ಜವಾಬ್ದಾರಿ ನಂದೈತಿ, ಸರಿನಾ? ಪ್ರಪಂಚದ ಮೂಲ್ ಮೂಲೆಯಲ್ಲಿದ್ರು ನಿಮ್ ಮಗುನ ಕರ್ಕೊಂಬಂದ್ ಸೇರಿಸ್ತೀನಿ, ನೀವು ಖುಷಿಯಾಗಿರಿ ಅಷ್ಟೇ. ಅಲ್ಲಮ್ಮ, ನೀನ್ ಬೇಕಾದ್ರೆ ಮಗುನ್ ತಗೊಂಬಂದ್ ಸೇರ್ಸು, ನೀನ್ ನನ್ನ ನಡ್ಕೊಂಡು ಹೋಗ್ತೀವಿ. ಆ ಮಗು ಸತ್ತಿರೋ ಮಗುನ ಅದ್ ಹೆಂಗ್ ತಗೊಂಬಂದ್ ಸೇರಿಸ್ತಿ? ಈ ತರದ್ದೆಲ್ಲ ಬಿಟ್ಬಿಟ್ಟು ಆಸೆಗಳನ್ನ ಒಳಗ್ ಬ್ಯಾಗ್ ಹಿಡಿದು ತೀರೋಗೈತಿ ಅಂತ ನಾನು ಆಗ್ಲೇ ನನ್ ಸೊಸೆಗೆ ಹೇಳಿನಿ, ಹೇಳಿ ನಂಬ್ತೀನಿ. ನೀವೇನೋಳೆ ನಿಂಗ್ ಬಂದು ಐತಿ ಮಗು ಐತಿ ಮಗು ಅಮೆರಿಕದಲ್ಲಿ ಯಾರು ಹೇಳ್ದವ್ರು ಅಮೆರಿಕಕ್ಕೆ ಮಾರಿವಿ ಅಂತೇಳಿ? ನಾವ್ ಯಾವ ಅಮೆರಿಕಕ್ಕೂ ಮಾರಿಲ್ಲ, ಏನೂ ಇಲ್ಲ. ನನ್ಗೇನ್ ಹುಚ್ಚೇನ್ರಿ ಮಾರಕ ನನ್ ಮೊಮ್ಮಗಳನ್ನ? ಏ ನರಸಿಂಹ, ಮೊದ್ಲು ನೀನೇನಂತ ಹೇಳು, ಬೇಲ್ ಕೊಟ್ಟು ಬಿಡ್ಸ್ಕೊಂಡ್ ಬರ್ತೀನಿ. ಬೇಲ್ ಸಿಕ್ಕುದ್ರೆ ಸಣ್ಣ ಬಿಡ್ಸ್ಕೊಂಡ್ ಬರಕ ಚಾರ್ಜ್ ಶೀಟ್ ಹಾಕಲ್ಲೇ ನಾನು ಒಂದ್ 3 ತಿಂಗಳು ಸರಿಯಾಗಿ ಎರ್ರ ಬಿರ್ರಿ ಯಾರಿಗ್ತೀನಿ ಬಾ. ಅದ್ ಹೆಂಗ್ ಬಿಡ್ಸ್ಕೊಂಡ್ ಬರ್ತೀಯ? ಚಾರ್ಜ್ ಶೀಟ್ ನಾನ್ ಕೊಡ್ದಂಗ ಅದ್ ಹೆಂಗ್ ಬೇಲ್ ಕೊಡ್ತಾರ ಕೋರ್ಟಾಗ ಅಂತೇಳಿ ನಾನ್ ನೋಡ್ತೀನಿ. ಬಾ ಬಾ ಮಗನ, ನನ್ಗ ಸಾಕ್ಷಿ ಸಮೇತ ಸಿಗ್ಬೇಕು ಅಂತೇಳಿ 3 ತಿಂಗಳು ಸರಿಯಾಗಿ ಎರಿಗ್ತೀನಿ ಒಳಗ. ಬಾ, ನಿನ್ಗೆ ಐತಿ.
ಅಯ್ಯಯ್ಯೋ, 3 ತಿಂಗಳು ಬೇಲ್ ಸಿಗ್ದಂಗ್ ಮಾಡ್ಬಿಡ್ತಾಳ ಇವಳು, ಬೇಕಾದ್ರೆ ಮಾಡ್ಬಿಡ್ತಾಳಪ್ಪ ಈಕಿ ಬಾಳ್ ಘಾಟ್ಗಿತ್ತಿ. ಯಪ್ಪ, ಇವಳು ಯಮುನ ಹತ್ರ ಯಾರಪ್ಪ ಹೋಗ್ ಕಂಪ್ಲೇಂಟ್ ಕೊಟ್ಟೋರು? ನನ್ಗೊಂದ್ ತಲೆನೋವು ತಂದಿಟ್ಲಲ್ಲಪ್ಪ. ನನ್ ಮಗ ಯಾಕಪ್ಪ ಊರಾಗೆಲ್ಲ ಎಳ್ಕೊಂಬಂದವನ ಕುಡ್ದು, ಅದು ಆ ತಿಕ್ಕಡ ಸುಂದ್ರ ನನ್ ಜೊತೆ ಎಳ್ಕೊಂಬರ್ಬೇಕೇನ? ಅಯ್ಯೋ ಬೋಳಿ ಮಗ ಇವನು.
ಏ ಇವ್ರ ಏನೇ ಅಂದ್ರೆ ತಲೆ ಕೆಡ್ಸ್ಕೊಂಬೇಡ ಕಣ ಅರ್ಚನಮ್ಮ, ನಾವು ಬಿಡ್ಸ್ಕೊಂಡ್ ಬರ್ತೀವಿ. ನಾನು ನನ್ನ ಹೆಂಡ್ತಿ ಇದೀವಿ. ಹಾ, ನಮ್ಮ ಅಪಾರ್ಟ್ಮೆಂಟ್ ಮಾರಾರು ಬಿಡ್ಸ್ಕೊಂಡ್ ಬರ್ತೀವಿ. ಹಾ, ಯೋಚನೆ ಮಾಡ್ಬೇಡಿ. ಹೆಂಗ್ ಬೇಲ್ ತರ್ಸ್ಕೊಬೇಕು, ಹೆಂಗ್ ಮಾಡ್ಬೇಕು ಮಾಡ್ಬೇಕು ನನಗೆ ಗೊತ್ತೈತಿ.
ಓಹೋ, ಈ ನರ ಇಲ್ದರ ನಾ ಮರ್ದಂಗ ಎಲ್ಲ ಗೊತ್ತಿರುತ್ತ, ಯಾವ ತಾನೇ ಗೊತ್ತಿರಲ್ಲ ಹೇಳು. ಆ ಮಂದಿ ಹೆಣ್ಮಕ್ಳದು ಮಗುನ ಮಾರಿರೋರು ಅವ್ರ ಎತ್ತು ಆತರ ಹೋಗಿರೋ ಮಗುನ ಈ ತರ ಮಾರವ್ರ ಏನಾರು ಗೊತ್ತಿರುತ್ತೆ ಕಷ್ಟ. ಮಕ್ಳೆತ್ತಿಲ್ದಂಗ ನನ್ನ ನಾ ಮರ್ದನಂಗ ಆಡ್ತೀಯಲ್ಲ, ನಿನ್ನಂತವ್ರಿಗೇನೋ ಗೊತ್ತು? ಹಾ, ಏನ್ ಗೊತ್ತೇ ಹೇಳು? ಬರೀ ಅಂತವ್ರ ಸುಲ್ಗೆ ಮಾಡು, ಇಂಥವ್ರ ಸುಲ್ಗೆ ಮಾಡು, ಹಿಂಗ್ ಮಾಡು, ಹಂಗ್ ಮಾಡು, ರೊಕ್ಕ ಹೊಡ್ಕೊ, ಇದ್ರಾಗೆ ಇರ್ತಿ. ನನ್ ಮ್ಯಾಗ ಕಣ್ಣಾಕಿ ಸುಳೆ ಮಗನ ನೀನು. ನಿನ್ನೊಂದ್ ಬಿಟ್ಕೊಡ್ತೀನಿ ಬಾ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಂಗಿರುತ್ತೆ ಏನು ಎತ್ತ ತೋರಿಸ್ತೀನಿ. ಫಸ್ಟ್ ನಿಮ್ಮ ಅರ್ಚನಮ್ಮಂಗ್ ತೋರಿಸ್ತೀನಿ, ನೆಕ್ಸ್ಟ್ ನೀನು ರೆಡಿ ಆಗು ಯಾವ್ದ್ರಾಗಾರ. ಇದು ಯಾವ ಕೇಸ್ ಹೇಳು? ಮಗುನ ತಗೊಂಡೋಗಿ ಮಾರಿರೋದು ಕಿಡ್ನಾಪ್ ಕೇಸ್ ಬರುತ್ತೆ ಇದು. ಹೆಂಗ್ ಹಾಕೊಂಡ್ ರುಬ್ಬೇಕು ನಿಮ್ ಅರ್ಚನಮ್ಮಂಗ ನನಗೆ ಗೊತ್ತೈತಿ. ಬಾ ಮಗನ. ಬಿಡಮ್ಮ ಪೊಲೀಸಮ್ಮ, ಹಾ ಡಾಕ್ಟರಮ್ಮ ಬರೋವರೆಗೂ ಬಿಡು. ಎದಕ್ಕಂಗ್ ಹಿಡ್ಕೊಂಡ್ ಎಳ್ಕೊಂಡ್ ಹೋಗ್ತಿ? ನಮ್ಗೂ ಕಾನೂನು ಎಲ್ಲ ಗೊತ್ತೈತಿ ಕಣ. ಕಾನೂನು ಗೊತ್ತಿಲ್ದಂಗೆ ಇಲ್ಲಿ ಯಾರು ಕಗ್ರಿಲ್ಲ ಬಿಡು ಯಮುನ. ನಿಮ್ಮಂತ ನಾ ಮರ್ದ ನನ್ ಮಕ್ಳಿಗೆಲ್ಲ ಕಾನೂನು ಗೊತ್ತಿದ್ರೆ ಇನ್ಯಾಕ್ ಬೇಕಿತ್ತು? ಹಾ, ಇವಳು ಮಾರಿರೋದು ನಿನ್ಗೂ ಗೊತ್ತೈತಿ, ಮುಚ್ಕೊಂಡ್ ಕುತ್ಕ. ನಿನ್ಗೇನ್ ಫೋನ್ ಹಚ್ಚಿ ಹೇಳಿಲ್ಲೇನ? ಕಾಲ್ ಲಿಸ್ಟ್ ಎಲ್ಲ ತಕ್ಸ ಬಂದಿರೋದು. ನಿನ್ಗ ಫೋನ್ ಹಚ್ಚಿ ಏಟೊತ್ ಮಾತಾಡೋರು, ಏನ್ ಮಾತಾಡೋರು, ಕಾಲ್ ಟ್ರ್ಯಾಕ್ ಮಾಡಕ್ ನಮಗ್ ಗೊತ್ತಿಲ್ಲ. ಏನ್ ಮಾತಾಡಿರ್ತಾರೆ ಅಂತ ಗೊತ್ತಾಗಲ್ಲ ನಮ್ಗೆ. ಅಯ್ಯೋ ಮನೆಯಾಳಿ, ನಾವು ಒಂದ್ ಸ್ಟೇಷನ್ದಾಗ ಒಂದ್ ಕಂಪ್ಲೇಂಟ್ ತಗೊಂಡಿವಿ ಅಂದ್ರ ಅವ್ರದ್ದು ಫೋನ್ ನಂಬರ್ನ ಕಲೆ ಹಾಕೊಂಡು ಯಾವ ತರ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡ ಆಮ್ಯಾಗ ನಾವ್ ಹೆಜ್ಜೆ ಇಡೋದು. ನನಗ್ ಗೊತ್ತಿಲ್ಲ, ನಿನ್ನ ಹತ್ರ ಹೇಳಿಲ್ವೇನೆ? ಹೇಯ್, ಹೇಳೋಳ ಹೇಳಿಲ್ವಾ? ಅಯ್ಯಯ್ಯೋ, ಇದೇನಪ್ಪ, ನಾನು ನನ್ ಜೊತೆ ಅರ್ಚನಮ್ಮ ಹೇಳಿರೋದು ಈಗ ಕಾಲ್ ಟ್ರ್ಯಾಕ್ ಆಗುತ್ತಾ? ಇಂಥದೆಲ್ಲ ಟೆಕ್ನಾಲಜಿ ಬಂದ್ಬಿಟ್ಟವ. ನನ್ಗಂತೂ ಒಂದು ಅರ್ಥನೇ ಆಯ್ತಿಲ್ವಲ್ಲಪ್ಪ. ನಾನ್ ಸರಿಯಾಗಿ ತಗ್ಲಾಕೊಂಬಿಟ್ನಾ? ಏನ್ ಮಾಡುದು, ಏನ್ ಮಾಡುದು? ಹೆಂಗಾರು ಮಾಡಿ ಇದ್ರಿಂದ ಬಚಾವ್ ಆಗ್ಲೇಬೇಕಲ್ಲ. ಏನ್ ಮಾಡುದು? ಏನೇ ಮಾತಾಡೆ ಬಂಗಾರಿ, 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 ತಿರ್ಗ ಜಾಣೆ. ನಿನ್ನ ಈ ಕೇಸಾಗ ಒಳಕಾಕ್ ರುಬ್ತೀನಿ ಬಾ. ನಿನ್ಗ ಹೆಂಗಿರುತ್ತ ಪೊಲೀಸು ಒದಗೆ ಅಂತೇಳಿ ಮೊದ್ಲು ಕೊಡ್ಸಿನಲ್ಲ ಅದಲ್ಲ, ಇನ್ಮ್ಯಾಗ ಇರೋದು ಬಾ. ನಿನ್ಗೆ ಐತಿ, ಬೆಂಡ್ ಬೆಂಡ್ ಎತ್ತಿಸ್ಬಿಡ್ತೀನಿ ಬಾ.
ಹೌದು ಕಣಮ್ಮ, ನನ್ನ ಹೆಂಡ್ರು ಗೊತ್ತಾಗೈತಿ. ಏನ್ ಮಾಡ್ಕಂತಿ, ಏನ್ ಮಾಡ್ಕಂತಿ? ಏನ್ ಕಿತ್ತಲಾಡ್ಸ್ಕೊಳಕಾಗುತ್ತೆ ಹೇಳು? ಏನ್ ಕಿತ್ತಲಾಡ್ಸ್ಕಂತಿ?
ಅಲಾಡ್ಸಕ್ ಏನೈತಿ ಕಿತ್ತಲಾಡ್ಸಕ? ನರ ಇಲ್ದರ ನಾ ಮರ್ದನ ಹತ್ರ ಏನ್ ಕಿತ್ತಲಾಡ್ಸಕ್ಕಾಗುತ್ತೆ? ತೀಗಾ ಮುಚ್ಕೊಂಡು ಉಸುರು ಒಳ್ಳಿ ಮಾತಾಡಿ ಅಂದ್ರ ನೀನು ಅಂದ್ರ ನಿಮ್ಮ ಅಪ್ಪನವ್ರು ನಾವು. ಏ ದರಿದ್ರದೋನ, ಏನ್ ಮಾಡ್ಕಂತಿ ಅಂದೆ ಅಲ್ಲ? ನಿನ್ ನಂಬರು ನಿನ್ ಹೆಂಡ್ರು ನಂಬರ್ ಇವ್ರಿಬ್ರಿಗೆ ಕೊಲೆಗ ಇದು ಮಗುನ ಕಿಡ್ನಾಪ್ ಮಾಡಕ ಮೇನ್ ಕಾರಣ ಇವ್ರಿಬ್ರೆ ಅನ್ಬಿಟ್ಟು ನಿನ್ನಿಬ್ರನ್ನೇ ಕೇಸ್ ಹಾಕ್ತೀನಿ ಬಾ ಬಡ್ಡೇಲಿ. ಹಾ ಬಾ ಬಾ. ಜೂಲಿ ಇನ್ನ ಅವಳೆ, ಇನ್ನ ಸ್ಟೇಷನ್ದಾಗ ಜೂಲಿ ಹಂಗ ಅವಳ. ಬಾ, ಅವಳ ಕೈ ಅವಳ ಹತ್ರ ಬಿಡ್ತೀನಿ. ನಿಮ್ ಮೂರು ಜನನು ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ ಬರ್ತೀನಿ ಬಾ.
ಅಯ್ಯಯ್ಯೋ, ಜೈಲ್ ಜೂಲಿ ಇನ್ವಿಟೇಷನ್ ತಗೊಳ. ಯಪ್ಪೋ ಬೇಡಪ್ಪ, ಯಾವ ಹುಡುಗರು ಸಿಗ್ತಾರಮ್ಮ ಈ ಮೆಕ್ಕ ಹೇಳ್ತಾಳ. ಅಯ್ಯೋ ಬೇಡಪ್ಪೋ ಬೇಡ, ಆ ಜೂಲಿನ ಒಳ್ಳೆ ಧಾರವಾಡ ಎಮ್ಮೆ ಏನ್ ಬೋಲದ ಅವಳು ಜೂಲಿನ ಬೇಡಪ್ಪ. ಯಾಕ ಸುಮ್ನೆ ಇಲ್ದಿರೋದೆಲ್ಲ ತಲೆ ಮ್ಯಾಗ ತಗೊಳೋದು, ಸುಮ್ಕ ಬಿಡೋದ ಒಳ್ಳೇದೈತಿ.
ಇವನೇನಪ್ಪ ಈಟೊತ್ತು ಮಾತಾಡ್ತಿದ್ದ ಜೂಲಿ ಅಂತ ತಕ್ಷಣ ಆ ಕಡೆ ತಿರ್ಕೊಂಡು ಮೆಕ್ಕ ಆಗ್ಬಿಟ್ಟ. ಈ ಯಾಕೋ ಗೊತ್ತಿಲ್ಲಲ್ಲ. ಅಯ್ಯೋ, ಆ ಜೂಲಿ ಆಟೊಂದು ಕೆಟ್ಟೋಳ. ಈಗ ನನ್ನ ಕರ್ಕೊಂಡು ಹೋಗಲ್ಲ ಬಿಡ್ತಾರೇನೋ, ಏನಪ್ಪ ಮಾಡುದು?
ಮೇಡಮ್ ಅವರೇ, ನಾನು ಇಂಥ ಕೆಲಸ ಮಾಡಿಲ್ಲ, ಬಿಟ್ಬಿಡಿ ಮೇಡಮ್ ಅವರೇ. ನಾನೇನ್ ಮಾರಿಲ್ಲ. ಊರಾಗಿನ ಮಂದಿ ಆದ್ರೂ ಆಡ್ಕೊಂಡ್ ನಗಿತಾರ. ನನ್ ಮಗುನ ಈಗ ಮಾರವ್ರೆ ಬಿಟ್ಟವ್ರೆ ಅಂತೇಳಿ ಈಗ ಆಮ್ಯಾಗ ನೀವೇನೋ ಹೇಳ್ಬಿಡ್ತೀರಾ, ಇಲ್ಲ ಮಾರಿಲ್ಲ ಇವ್ರು ಅಂತೇಳಿ. ಆಮೇಲೆ ಬಂದ್ರು ನನ್ ಮ್ಯಾಗ ಕೆಟ್ಟ ಹೆಸರು ತಗಂತಾರ. ಬಿಟ್ಬಿಡಿ ಮೇಡಮ್ ಅವರೇ, ಬಿಟ್ಬಿಡಿ. ಬಿಟ್ಬಿಡಕ್ ಎತ್ಲೆ ಮಾಡಿ, ಎತ್ಲೆ ಮಾಡಿಯಾ? ಆ ಮಗುನ ಒಂದ್ ಕಿಡ್ನಾಪ್ ಮಾಡಿ ತಗೊಂಡೋಗ್ ಮಾರಿರೋದು ಅಂದ್ರ, ತಾಯಿಯಿಂದ ಬೇರೆ ಪಡ್ಸಿರೋದು ಅಂದ್ರೆ ಏನ್ ಸುಮ್ನೆನಾ? ಅದ್ ಹೆಂಗ್ ಬಿಡ್ಬೇಕು? ಅದ್ ಹೆಂಗ್ ಬಿಡಕ್ಕಾಗುತ್ತೆ ಹೇಳು ಒಂಚೂರು. ಬಿಟ್ಬಿಡಿ ಬಿಟ್ಬಿಡಿ ಅನ್ನೋ ಕೈಲೇನು ಇಲ್ಲ. ನೀನ್ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಸರಿಯಾಗಿ ಬಿಡಿದ್ರೆ ನೀನ್ ಬುದ್ಧಿ ಕಲಿಯೋದು. ಬಾ, ನಿನ್ಗೆ ರುಚಿ ಅಂದ್ರೆ ಏನ್ ಅಂತ ತೋರಿಸ್ತೀನಿ, ಆಮ್ಯಾಗ ಆಡುವಂತೆ.
ಅಯ್ಯೋ ಅರ್ಚನಮ್ಮ, ಇವಳು ಹೇಳ್ದಂಗ ಮಾಡ್ತಾಳ ಅರ್ಚನಮ್ಮ, ಸರಿಯಾಗಿ ರುಬ್ತಾಳ. ಅಯ್ಯಪ್ಪ, ಏನಪ್ಪ ಮಾಡೋದು ಇವಳು? ಅಯ್ಯಪ್ಪ, ಘಾಟಿ ಅಂದ್ರೆ ಘಾಟಿ ಮಯೂರಿ. ಸಾರಿ ಸಾರಿ ಯಮುನಾ.
ಇವಾಗ ನಿನ್ನನ್ ಹೇಳ್ಕೊಂಡು ಹೋಗ್ತೀನಿ, ಇನ್ನೊಂದ್ ಅರ್ಧ ತಾಸು ವೆಯ್ಟ್ ಮಾಡು. ಆಗ್ಲೇ ಇವ್ರು ಯಾರಪ್ಪ, ನಮ್ ಕೃಷ್ಣಪ್ಪರು ಆಗ್ಲೇ ನಿಮ್ ಊರಾಕ್ ಹೋಗಿದ್ದಾರೆ, ಅವ್ರನ್ನ ಹೇಳ್ಕೊಂಡ್ ಬರ್ತಾರೆ. ನಿನ್ ಮಗ ಕಂಠೀರವ ಮಾಡ್ತೀವಿ, ಒಂಚೂರು ರುಬ್ಬಿದ್ರೆ ಒಳ್ಳೆ ಬುದ್ಧಿ ಕಲಿತಾನ.
ಏನೇ ಬಾಡದು ಬಂಗಾರಿ, ಇವ್ರು ಬೇರೆ ಕಂಟಿ ಕುಡ್ದು ಹೇಳ್ಕೊಂಬಂದವನಂತೆ. ಅಯ್ಯೋ ಅರ್ಚನಮ್ಮನ್ ಕತೆ ಅಷ್ಟೇ ಕಣೆ.
ಆ ಆ ಯಮ್ಮ ಜೂಲಿ ಅಂದಂಗಿಂದ ನಂಗ ಮಾತಾ ಬರ್ತಿಲ್ಲಪ್ಪ. ಜೂಲಿ ಅಂತಂದ್ಲಲ್ಲ, ನಾ ಕಡೆಯಿಂದ ಆ ಕಡೆನೆ ತಿರ್ಕೊಂಡ್ ನಿಂತೀನಿ. ನಂಗೂ ಭಯ ಕಣಪ್ಪ ಜೂಲಿ ಅಂದ್ರ. ಇನ್ನು ಅರ್ಚನಮ್ಮನ್ ಕಥಾ ಅಷ್ಟೇ ತಗೋ. ನೋಡಿದ್ರಲ್ಲ ವೀಕ್ಷಕರೇ, ತಾಯಿ ಹತ್ರದಿಂದ ಮಗುನ ಎತ್ಕೊಂಡೋಗ್ ಕೊಡೋದಂದ್ರೆ ಕಿಡ್ನಾಪ್ ಕೇಸೇ ಬರೋದು. ಇವ್ರನ್ನ ಹೆಂಗ್ ಹಾಕಿ ರುಬ್ಬೇಕು, ಏನ್ ಮಾಡ್ಬೇಕು, ಇವ್ಳಿಗೆ ಯಾವ ತರ ಬುದ್ಧಿ ಕಲ್ಸ್ಬೇಕು ನನಗೆ ಗೊತ್ತೇ. ಕರ್ಕೊಂಡೋಗಿ ಬುದ್ಧಿ ಕಲ್ಸಿ ಫಸ್ಟ್ ಮಗುನ ನೇಹುನ ಹತ್ರ ಡಿಸ್ಚಾರ್ಜ್ ಆಗೋವರೆಗೆ ತರ ಬಂದ್ ಸೇರೋ ತರ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.